ಬೆಂಡೆಕಾಯಿ ಪಲ್ಯ ಒಂದು ಸತಿ ಈ ಥರ ಟ್ರೈ ಮಾಡಿದರೆ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೇನೆ, ನಿಮ್ಮ ಮನೆಯವರು ಇದನ್ನು ಒಂದು ಸತಿ ತಿಂದರೆ ಪದೇ ಪದೇ ಇದೇ ಬೆಂಡೆಕಾಯಿ ಪಲ್ಯ ಮಾಡು ಅಂತ ಹೇಳ್ತಾರೆ. ಅಷ್ಟೊಂದು ಟೇಸ್ಟಿಯಾಗಿ ಧಾಬಾ ಸ್ಟೈಲ್. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನೋಡಿದರೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇದೇ ಥರ ಇರಲಿ. ನೋಡಿ, ನನ್ನ ಮನೆಯದು ಮನಿ ಪ್ಲ್ಯಾಂಟ್ ಯಾವ ಥರ ಬಂದಿದೆ ಅಂತ. ಸೊ ನೋಡಿ, ನಾನು ಬೆಂಡೆಕಾಯಿ ತಗೊಂಡಿದ್ದೇನೆ ಅರ್ಧ ಕೆ ಜಿಯಷ್ಟು. ಈ ಥರ ಕಟ್ ಮಾಡಿದ್ದೇನೆ. ಚಿಕ್ಕ ಕಟ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಒಂದು ಬೆಂಡೆಕಾಯನ್ನು 2 ತುಂಡು ಮಾಡಿದರೆ ಸಾಕು. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ, ಒಳ್ಳೆ ತೊಳೆದು ಕಟ್ ಮಾಡಿದ ನಂತರ 2 ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ಆದ ಮೇಲೆ ನಾನು ಹಾಕ್ತಾ ಇದ್ದೇನೆ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕ್ಕೊಳ್ಬೇಡಿ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗ್ಬೋದು, ಯಾಕಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅರ್ಧ ಚಮಚದಷ್ಟು ನಾನು ಹಾಕ್ತಿದ್ದೇನೆ ಜೀರಿಗೆ ಪೌಡರ್, ಅರ್ಧ ಚಮಚಷ್ಟು ನಾನು ಹಾಕ್ತಾಯಿದ್ದೇನೆ ಕೊತ್ತಂಬರಿ ಪೌಡರ್. ಆದ ನಂತರ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಸ್ವಲ್ಪ ಗರಂ ಮಸಾಲ ಪೌಡರ್. ನೋಡಿ, ನಾನು ಎಲ್ಲವನ್ನು ಮನೆಯಲ್ಲೇ ಮಾಡಿ ಇಡೋದು. ಜೀರಿಗೆ ಪೌಡ್ರ್ ಆಗಲಿ, ಗರಂ ಮಸಾಲ ಪೌಡ್ರ್ ಆಗಲಿ, ಕೊತ್ತಂಬರಿ ಪೌಡ್ರ್ ಆಗಲಿ. ಸೊ ಮನೆಯಿಂದ ಮಾಡಿ, ಹೊರಗಿನ ತಂದು ಮಾಡಬೇಡಿ. ಸೊ ಆಮೇಲೆ ನಾನು ಅದಕ್ಕೆ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾಯಿದ್ದೇನೆ. ಇದು ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮನೆಯಿಂದ ಮಾಡೋದರಿಂದ ನಮ್ಮ ಕುಕ್ಕಿಂಗ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೊರಗೆಯಿಂದ ತಂದು ಮಾಡೋದರಿಂದ ಅಷ್ಟೊಂದು ಟೇಸ್ಟಿ ಬರಲ್ಲ. ಸೊ ಆದಷ್ಟು ಟ್ರೈ ಮಾಡಿ ಮನೆಯಲ್ಲಿ ಮಾಡಲಿಕ್ಕೆ. ನೋಡಿ, ಒಂದು ನಾನು ಕಡಾಯಿ ಇಟ್ಟಿದ್ದೇನೆ. ಆ ಕಡಾಯಿಗೆ ನಾನು ಹಾಕ್ತಾ ಇದ್ದೇನೆ ಎಣ್ಣೆ ಹಾಕ್ತಾ ಇದ್ದೇನೆ. ಒಂದು 4 ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಪರವಾಗಿಲ್ಲ, ಪುನಃ ಇದಕ್ಕೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಲಿಕ್ಕಿದೆ. ಜಸ್ಟ್ ಇದು ನಾವು ಬೆಂಡೆ ಫ್ರೈ ಮಾಡಲಿಕ್ಕೆ ನಾನು ಹಾಕ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗುತ್ತೆ, ನಿಮ್ಮ ಮನೆಯವರಿಗೆ ತುಂಬಾ ಇಷ್ಟ ಆಗುತ್ತೆ. ನಿಮ್ಮ ಫ್ಯಾನ್ ಆಗ್ಬೋದು ಅವರು, ಅಯ್ಯೋ ಎಷ್ಟೊಂದು ರುಚಿಯಾಗಿ ಬೆಂಡೆಕಾಯಿ ಪಲ್ಯ ಮಾಡಿದ್ಯಲ್ವಾ ಅಂತ ಹೇಳ್ತಾರೆ. ಆದ್ರೂ ಪದೇ ಪದೇ ತಂದು ಇದೇ ಥರ ಮಾಡು ಅಂತ ಹೇಳ್ತಾರೆ. ಒಂದು ಸತಿ ಟ್ರೈ ಮಾಡಿ. ಆಮೇಲೆ ನಾನು ಬೆಂಡೆಕಾಯಿಯನ್ನು ಎಣ್ಣೆಗೆ ಹಾಕ್ತಾಯಿದ್ದೇನೆ. ಅದು ಒಳ್ಳೆ ಫ್ರೈ ಆಗಬೇಕು ಬೆಂಡೆಕಾಯಿ. ಸೊ ಎಲ್ಲವನ್ನು ನಾನು ಬೆಂಡೆಕಾಯಿಯನ್ನು ಹಾಕಿ ಒಂದು 10-15 ನಿಮಿಷ ಫ್ರೈ ಮಾಡ್ತೇನೆ. ನೋಡಿ, ಒಳ್ಳೆಯಿಂದ ಫ್ರೈ ಮಾಡಿದರೆ ಆಯಿತು.
ಒಂದು 10-15 ನಿಮಿಷ ಫ್ರೈ ಮಾಡಿ ಪ್ಲೇಟಲ್ಲಿದ್ದ ಮಸಾಲೆ ಎಲ್ಲ ಬೆಂಡೆಕಾಯಿಗೆ ಹಾಕಿಬಿಡಿ. ಸ್ವಲ್ಪ ಸ್ಮೂತ್ ಆಗಲಿ, 10-15 ನಿಮಿಷದಲ್ಲಿ ನಿಮಗೆ ಸ್ಮೂತ್ ಆಗುತ್ತೆ. ಆಮೇಲೆ ನಾನು ತೆಗಿತಾ ಇದ್ದೇನೆ. ಇದು ಮುಕ್ಕಾಲು ಅಂಶ ಬೆಂದಿದೆ, ಕಾಲು ಅಂಶ ಬೇಯಲಿಲ್ಲ. ಸೊ ಅದೇ ತವಾಗೆ ನಾನು ಸ್ವಲ್ಪ ಪುನಃ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾನು ಸ್ವಲ್ಪ ಹಾಕ್ತಿದ್ದೇನೆ ಬೆಳ್ಳುಳ್ಳಿ ಮತ್ತು ಶುಂಠಿ ಗುದ್ದಿ ಹಾಕ್ತಾ ಇದ್ದೇನೆ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಪಟಪಟ ಎಣ್ಣೆ ಆಗುವಾಗ ನಾವು ನೀರುಳ್ಳಿ ಕಟ್ ಮಾಡಿ ಹಾಕಬೇಕು. ನಾನು 2 ನೀರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ. ತುಂಬ ಸಣ್ಣಾಗಿ ಕಟ್ ಮಾಡ್ಕೊಳ್ಳಿ, ದಪ್ಪ ಕಟ್ ಮಾಡ್ಕೊಳ್ಬೇಡಿ. ಅದು ಒಳ್ಳೆ ಫ್ರೈ ಆಗಲಿ. ಈರುಳ್ಳಿ ತುಂಬ ಸಣ್ಣ ಕಟ್ ಮಾಡಿ, ನೀವು ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಕಟ್ ಮಾಡಿದ್ದೇನೆ ಅಂತ. ಅದೇ ಥರ ನಾನು 2 ಚಿಕ್ಕ ಟೊಮೆಟೊವನ್ನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ನೀರುಳ್ಳಿ ಹಸಿ ವಾಸನೆ ಹೋದ ನಂತರ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಈ ಟೊಮೆಟೊವನ್ನು ಹಸಿ ವಾಸನೆ ಹೋಗುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗು ಸ್ವಲ್ಪ ಎಣ್ಣೆ ಬಿಡ್ತಾ ಬರ್ತಾ ಉಂಟು, ಅಷ್ಟನಕ ನಾವು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾನು ಸ್ವಲ್ಪ ಅರ್ಧ ಚಮಚದಷ್ಟು ಅರಸಿನ ಹುಡಿ ಹಾಕ್ತಾ ಇದ್ದೇನೆ. ಮತ್ತು ನಾನು ಅರ್ಧ ಚಮಚದಷ್ಟು ನಾನು ಹಾಕ್ತಾ ಇದ್ದೇನೆ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಮೆಣಸಿನ ಹುಡಿ ಜಾಸ್ತಿ ಹಾಕಬೇಡಿ, ಯಾಕಂದರೆ ನಾವು ಆಲ್ರೆಡಿ ಫಸ್ಟ್ ಹಾಕಿದ್ದೇವೆ, ಇದು ಈಗ ಹಾಕ್ತಾ ಇದ್ದೇವೆ. ಸೊ ಪರ್ಫೆಕ್ಟಾಗಿ ಬರುತ್ತೆ. ಈ ಟೈಮಲ್ಲಿ ನಾನು ಮೊಸರನ್ನು ಸ್ವಲ್ಪ ಮಿಕ್ಸರಲ್ಲಿ ಜಾರಲ್ಲಿ ಗ್ರೈಂಡ್ ಮಾಡಿ ಹಾಕ್ತಾ ಇದ್ದೇನೆ. ಮೊಸರನ್ನು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಒಂದು ಸಣ್ಣ ಗ್ರೈಂಡ್ ಮಾಡಿ ಆಮೇಲೆ ಹಾಕಿದರೆ ಆಯಿತು. ಇಲ್ಲದ್ರೆ ಚಮಚದಲ್ಲಿ ಒಳ್ಳೆಯಿಂದ ಮಿಕ್ಸ್ ಮಾಡಿಕೊಂಡು ಹಾಕಿದರೆ ಆಯಿತು. ಮೊಸರು ಅದು ಸ್ವಲ್ಪ ಬಾಯ್ಲ್ ಬರಲಿ, ಆ ಟೈಮಲ್ಲಿ ಬೆಂಡೆಕಾಯಿಯನ್ನು ಹಾಕಿದರೆ ಆಯಿತು. ತುಂಬ ಸಿಂಪಲಾಗಿದೆ, ಆದರೆ ಟೇಸ್ಟಿ ಹೇಳೋದು ಬೇಡ. ನಿಮ್ಮ ರೈಸ್ ಆಗಲಿ, ಚಪಾತಿ ಆಗಲಿ, ರೊಟ್ಟಿ ಆಗಲಿ ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ, ನಿಮ್ಮ ಮನೆಯವರು ತಿಂದು ಹೊಗಳಿ ಹೊಗಳಿ ಸಾಕಾಗ್ತದೆ, ಅಷ್ಟೊಂದು ಟೇಸ್ಟಿ ಆಗುತ್ತೆ. 100% ಆಗಿ ಹೇಳ್ತಾ ಇದ್ದೀನಿ, ಒಂದು ಸರ್ತಿ ಟ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಈಗ ನಾವು ಮುಕ್ಕಾಲು ಅಂಶ ಬೆಂದಿದೆಯಲ್ವ, ಇದರಲ್ಲಿ ನೀವು ಕಾಲು ಅಂಶ ಬೆಂದಿದ್ರೆ ಸಾಕು ಅಷ್ಟೇ. ಅಷ್ಟನ್ನಕ ನಿಮಗೆ ಮಸಾಲೆ ನೀರು ಎಂತ ಹಾಕಲಿಕ್ಕೆ ಇಲ್ಲ. ಮೊಸರಲ್ಲಿ ನೀರಿದ್ದ ಕಾರಣ ಮೊಸರಲ್ಲಿ ಸ್ವಲ್ಪ ದಪ್ಪ ಇತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮೊಸರಲ್ಲಿ ದಪ್ಪ ಇಲ್ಲ ಅಂದರೆ, ನೀರು ಇದ್ದರೆ ಅಂದರೆ ಹಾಕೋದು ಬೇಡ. ನಾನು ರುಚಿಗೆ ಬೇಕಷ್ಟು ಪುನಃ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಆಲ್ರೆಡಿ ನಾನು ಉಪ್ಪು ಹಾಕಿದ್ದೇನೆ, ಈಗ ಪುನಃ ಉಪ್ಪು ಹಾಕ್ತಿದ್ದೇನೆ. ಲೈಟ್ ಇರಲಿಲ್ಲ, ಈಗ ಲೈಟ್ ಬಂದದಷ್ಟೇ.
ಸೊ ನೋಡಿ, ಆವಾಗ ಡಿಮ್ ಇತ್ತು, ಈಗ ಲೈಟ್ ಬಂತು. ಸೊ ನೋಡಿ, ಈ ಥರ ಆಗ್ತಾ ಉಂಟು. ನಾನು ಇನ್ನೂ ಒಂದು 10 ನಿಮಿಷ ಗ್ಯಾಸಲ್ಲಿ ಇಡ್ತೇನೆ, ಮತ್ತು ಗ್ಯಾಸನ್ನು ಆಫ್ ಮಾಡ್ತೇನೆ. ನೋಡಿ, ಈ ಥರ ಆಗಿದೆ. ಎಷ್ಟು ನನಗೆ ಪರ್ಫೆಕ್ಟ್ ಅಂತ ಹೇಳಿಸಿತ್ತು ಮಸಾಲ. ನಿಮಗೆ ಇನ್ನೂ ಡ್ರೈ ಬೇಕಾದರೆ ಸ್ವಲ್ಪ ಚಾಲು ಇಟ್ಕೊಳ್ಳಿ ಗ್ಯಾಸ್, ಅಥವಾ ಇಷ್ಟೇ ಸಾಕು ಅಂದರೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ರೈಸಿಗಾಗಲಿ ಚಪಾತಿಗೆ ಸೂಪರ್ ಆಗುತ್ತೆ. ಟ್ರೈ ಮಾಡಿ, ಮಕ್ಕಳಿಗೆ ಟಿಫಿನ್ಗೋಸ್ಕರ ಮಾಡಿಕೊಡಿರಿ, ಬೇಗನೂ ಆಗುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮನೆ ಫ್ಯಾಮಿಲಿನೂ ಇಷ್ಟಪಟ್ಟು ತಿಂತಾರೆ. ಅಷ್ಟೊಂದು ಟೇಸ್ಟಿಯಾದ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ನಿಮ್ಮ ಕಮೆಂಟ್ ಓದಲಿಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. Thank you so much. ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತಾ ಇದ್ದೀರಾ, ಇದೇ ಥರ ನನಗೆ ಕಮೆಂಟ್ ಹಾಕ್ತಾಯಿರಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. Thank you so much.